ಏ ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾರಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾರಿದೆ, ಹಾಡಿದೆ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾರಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾರಿದೆ, ಹಾಡಿದೆ. ಟುವಿ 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 ಟುವಿ. ನಿನ್ನೆಯು ಮುಗಿದುದು ನಾಳೆಯು ಕನಸದು, ತುಂಬಿದ ಯೌವನ ಈ ದಿನ ನಮ್ಮದು ಎನ್ನುತ್ತಾ ಆಡಿದೆ. ಆಗ ಹೊಸತನ ನೋಡಿದೆ. ನಿನ್ನೆಯು ಮುಗಿದುದು ನಾಳೆಯು ಕನಸದು, ತುಂಬಿದ ಯೌವನ ಈ ದಿನ ನಮ್ಮದು ಎನ್ನುತ್ತಾ ಆಡಿದೆ. ಆಗ ಹೊಸತನ ನೋಡಿದೆ. ನೂರು ಕಲ್ಪನೆ ಮಾಡಿದೆ, ನೂರು ರಾಗವ ಹಾಡಿದೆ. ನೂರು ಕಲ್ಪನೆ ಮಾಡಿದೆ, ನೂರು ರಾಗವ ಹಾಡಿದೆ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಕೇಳುತ್ತಾ ಕೇಳುತ್ತಾ ಏ ಮೇಲೆ ನಾ ಹಾರಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ, ಹಾಡಿದೆ. ಟುವಿ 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 ಟುವಿ. ಪ ಪ ಪ ಪ ಪ ರಪ್ಪ ಪ ಪ ರಪ್ಪ ಪ ರ ಪ ರಪ್ಪ ಪ ಪ ರಪ್ಪ ಪ ರ ಪ ಪ ಪ ಪ ಪ. ಸೂರ್ಯನ ಕಿರಣವ ಕೈಯಲ್ಲಿ ಹಿಡಿದೇನು, ಮೋಡವ ಕರಗಿಸಿ ಆಡುತ್ತ ಕುಡಿದೇನು, ಎಣಿಸುತ್ತಾ ತಾರೆಯ ನಾನು ಕಳೆದನು ರಾತ್ರಿಯ. ತರ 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 ಪರ ಪ. ಸೂರ್ಯನ ಕಿರಣವ ಕೈಯಲ್ಲಿ ಹಿಡಿದೇನು, ಮೋಡವ ಕರಗಿಸಿ ಆಡುತ್ತ ಕುಡಿದೇನು, ಎಣಿಸುತ್ತಾ ತಾರೆಯ ನಾನು ಕಳೆದೆನು ರಾತ್ರಿಯ.
ಮುಗಿಲ ಮೆತ್ತೆಯಲ್ಲಿ ತೇಲಿದೆ, ಭುವಿಯ ಅಂದವನ್ನು ನೋಡಿದೆ. ಮುಗಿಲ ಮೆತ್ತೆಯಲ್ಲಿ ತೇಲಿದೆ, ಭುವಿಯ ಅಂದವನ್ನು ನೋಡಿದೆ. ಟುವಿ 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 ಎಂದು ಹಾಡುವ ಹೊಸ ಅಕ್ಕಿಯ ನೋಡಿದೆ. ಯಾವರು ಬಡಿ. ಟುವಿ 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 ಎಂದು ಹಾಡುವ ಹೊಸ ಅಕ್ಕಿಯ ನೋಡಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ, ಹಾಡಿದೆ. ಟುವಿ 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 ಟುವಿ.